ಎರಡು ಸಲ ಜರೀತು. ಫಸ್ಟ್ ಜರಿಯುವಾಗ ಗೊತ್ತಾಯಿತು.
ಹಾಂ,
ಹಾಗೆ ಕೂಡಲೇ ಎದ್ದು ಹೊರಗೆ ಬರುವಾಗ ಪುನಃ ಜರೀತು.
ತುಂಬ ಮಣ್ಣು ಬಿದ್ದಿದೆ.
ಹಾಂ, ತುಂಬ ಬಿದ್ದಿದೆ. ಇದೆಲ್ಲ ಅದೇ ಅಲ್ಲಿಂದ ತಂದು ಹಾಕಿ 2-3 ಲೋಡ್ ಆಗ್ಬೋದು.
ವೀಕ್ಷಕರೇ ನಮಸ್ತೆ. ಕಳೆದ ಅನೇಕ ದಿನಗಳಿಂದ ನಿರಂತರವಾಗಿ ಧಾರಾಕಾರ ಮಳೆ ಸುರಿತಾ ಇದೆ. ಆ ಗುಡ್ಡ ಪ್ರದೇಶಗಳು ಅಪಾಯದಲ್ಲಿವೆ. ನಾನೀಗ ಇರುವಂಥದ್ದು, ಸುದ್ದಿ ತಂಡ ಈಗ ಇರುವಂಥದ್ದು ತೊಡಿಕಾನ ಗ್ರಾಮದ ಪಂಜಿಕೋಡಿ ಪ್ರದೇಶದಲ್ಲಿ. ಇಲ್ಲಿಯ ಒಂದಷ್ಟು ಮನೆಗಳು ಅಪಾಯದಲ್ಲಿವೆ. ಗುಡ್ಡ ಜರಿತ, ಮಣ್ಣು ಕುಸಿತ ಪ್ರಕರಣಗಳು, ಘಟನೆಗಳು ನಡೆದಿರುವಂಥದ್ದು. ಹಾಗಾಗಿ ಪಂಚಾಯತ್ನಲ್ಲೂ ಕೂಡ ಈ ಪರಿಸರದ ಒಂದಷ್ಟು ಮನೆಗಳಿಗೆ ನೋಟಿಸ್ ಬಂದಿದೆ, ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಳ್ಳಬೇಕು ಎನ್ನುವ ಕಾರಣಕ್ಕೆ. ಹಾಗಾಗಿ ಈ ಪ್ರದೇಶದಲ್ಲಿ ಯಾವ ರೀತಿ ಅಪಾಯ ಆಗ್ತಾ ಇದೆ, ಯಾವ ರೀತಿ ಆತಂಕವನ್ನು ಮನೆಯವರು ಎದುರಿಸ್ತಾ ಇದ್ದಾರೆ ನೋಡೋಣ ಬನ್ನಿ. ವೀಕ್ಷಕರೇ, ಮನೆಗೆ ಭೂಕುಸಿತ ಸಂಭವಿಸಿದಂಥ ಪ್ರದೇಶದಲ್ಲಿ ನಾವಿರುವಂಥದ್ದು ತಾವು ಗಮನಿಸ್ತಾ ಇದ್ದೀರಿ. ನನ್ನ ಎಡಭಾಗದಲ್ಲಿರುವಂಥ ದೊಡ್ಡದಾದ ಬರೆ ಕುಸಿತ ಆಗಿರುವಂಥದ್ದು. ಯಾವಾಗ ಈ ಘಟನೆ ಆದ್ದು?
ಮೊನ್ನೆ ರಾತ್ರಿ.
ಮೊನ್ನೆ ರಾತ್ರಿ.
ಹೌದು, 11:30 ರಾತ್ರಿಗೆ
ಎಷ್ಟೊತ್ತಿಗೆ? ನೀವೆಲ್ಲ ಮನೆಯಲ್ಲೇ ಇದ್ರ ಆಗ?
ಮನೆಯಲ್ಲಿ ಒಳಗಿದ್ದೆವು. ಎರಡು ಸಲ ಜರೀತು. ಫಸ್ಟ್ ಜರಿಯುವಾಗ ಗೊತ್ತಾಯಿತು.
ಹಾಂ.
ಹಾಗೆ ಕೂಡಲೇ ಎದ್ದು ಹೊರಗೆ ಬರುವಾಗ ಪುನಃ ಜರೀತು.
ಹ್ಞೂ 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 ಹ್ಞೂ
ಹಾಗೆ ಮತ್ತೆ ಊರವರನ್ನೆಲ್ಲ ಕರೆದು ಸ್ವಲ್ಪ ಕಣಿಯೆಲ್ಲ ಮಾಡಿಕೊಟ್ಟು ಮತ್ತು ಬೆಳಿಗ್ಗೆ ಮಾಡಿದ್ದೆವು ನಾವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಪಂಚಾಯತಿಗೆಲ್ಲ ತಿಳಿಸಿ ಅವರು ಬಂದು ನೋಡಿ ಅವ್ರು ಹೇಳಿದರು ಇಲ್ಲಿಂದ ಹೋಗಬೇಕು ಹೊರಗೆ, ಒಂದು ವಾರದ.
ಹ್ಞೂ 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 ಅಪಾಯಕಾರಿ ಸ್ಥಳ ಅಂತ ಹೇಳಿದ್ರು.
ಹೌದೌದು, ಮಣ್ಣು ಜರಿಬೋದು, ಇನ್ನೂ ಅಪಾಯಕಾರಿ, ಇನ್ನೊಂದು ವಾರ ಬಿಟ್ಟು ಮತ್ತೆ ರಾತ್ರಿ ನಿಲ್ಲಿ, ಅಷ್ಟರೊಳಗೆ ನಿಲ್ಲಬೇಡಿ ಇಲ್ಲಿ, ಹಗಲು ಬಂದು ಹೋಗಿ ಅಂತೇಳಿದರು.
ಹ್ಞೂ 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 ಈಗ ಪ್ರತಿದಿನ ರಾತ್ರಿ ಹೋಗ್ತಾ ಇದ್ದೀರಾ?
ಹೋಗ್ತಿದ್ದೆ, ದೇವಸ್ಥಾನಕ್ಕೆ ಹೋಗ್ತಿದ್ದೆ.
ಎಲ್ಲಿಗೆ? ದೇವಸ್ಥಾನದಲ್ಲಿ ಉಳ್ಕೊಳ್ತಾ ಇದ್ದೀರಿ.
ಹಾಂ ಹೌದು.
ಯಾರೆಲ್ಲ ಇದ್ದೀರಿ ಮನೆಯಲ್ಲಿ?
ಮನೆಯಲ್ಲಿ ನಾನು, ನನ್ನ ಹೆಂಡತಿ, ಅಜ್ಜಿ, ಮತ್ತೊಂದು ಅಜ್ಜಿ ಇದ್ದಾರೆ, ಮತ್ತು ಎರಡು ಮಕ್ಕಳು.
ಹ್ಞೂ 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 ಇದು ಮೇಲ್ಭಾಗ ಯಾವ ಪ್ರದೇಶ?
ಮೇಲ್ಭಾಗ ಅಂದರೆ ಬಾಳೆಕಜೆ.
ಬಾಳಕಜೆ.
ಹೌದು.
ನಂತರ ಕೊಡಗು ಬರ್ತದಾ?
ಇಲ್ಲ ಇಲ್ಲ ಇಲ್ಲ, ಅದು ಪೆರಾಜೆ.
ಇಲ್ಲ. ಹಾಂ, ಪೆರಾಜೆ.
ಹೌದು, ಕೊಡಗು.
ಪೆರಾಜೆ ಅಂದರೆ ಕೊಡಗೆ. ಹಾಂ, ಸರಿ, ಪೆರಾಜೆ ಪ್ರದೇಶ ಬರ್ತದೆ.
ಹೌದೌದು. ಈ ಕಡೆ ಅಂದರೆ ಮಡಿಕೇರಿ ಆ ಸೈಡ್ ಬರ್ತದೆ, ಭಾಗಮಂಡಲ ಹಾಗೆ, ಕರಿಕೆ.
ಹ್ಞೂ ಮಡಿಕೇರಿ. ಹ್ಞೂ ಕರಿಕೆ. ಹಾಂ ಸರ್.
ಹೌದು.
ಈ ಹಿಂದೆ ಕೂಡ ಇಲ್ಲಿ ಬರೆ ಜರಿತ, ಭೂಕುಸಿತ ಎಲ್ಲ ಆಗಿದೆಯಾ?
ಇಲ್ಲ ಇಲ್ಲ, ಇಲ್ಲಿ ಇದು ಫಸ್ಟ್ ಅದು.
ಫಸ್ಟ್ ನಿರಂತರವಾಗಿ ಮಳೆ ಆಗ್ತಾ ಇದೆ, ಆ ಕಾರಣಕ್ಕೆ
ಹೌದು, ನಿರಂತರವಾಗಿ ಮಳೆ ಒಂದು 5-6 ದಿವಸ ಆಯ್ತು ಈಗ ಕಂಟಿನ್ಯೂ ಆಗಿ ಮಳೆ ಬರ್ತಾ ಉಂಟು.
ಹ್ಞೂ ಇದೇ ಮನೆಯವರಾಗಿರುವಂಥ ಅಮ್ಮಣ್ಣಿಯವರು ಕೂಡ ನಮ್ಮ ಜೊತೆಗಿದ್ದಾರೆ. ಈ ಘಟನೆ ಆಗುವಂಥ ಸಂದರ್ಭದಲ್ಲಿ ನೀವೆಲ್ಲ ಇದ್ರೆ, ಇಲ್ಲೇ ಇದ್ರ?
ಅದು ನಾವು ಇಲ್ಲಿ ಇದ್ದದ್ದು, ನಮಗೆ ಗೊತ್ತಿಲ್ಲ ಎಂತ ಆಗ್ತದೆ ಅಂತ.
ಹ್ಞೂ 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 ರಾತ್ರಿ ಆಗಿತ್ತಲ್ವ?
ರಾತ್ರಿ 11 ಗಂಟೆ ರಾತ್ರಿ ದೊಡ್ಡ ಸೌಂಡ್ ಆಯಿತು.
ದೊಡ್ಡ ಸೌಂಡ್ ಆಗಿತ್ತು. ತುಂಬ ಮಣ್ಣು ಬಿದ್ದಿದೆ.
ಹಾಂ, ತುಂಬ ಬಿದ್ದಿದೆ. ಇದೆಲ್ಲ ಅದೇ ಅಲ್ಲಿಂದ ತಂದು ಹಾಕಿ 2-3 ಲೋಡ್ ಆಗ್ಬೋದು, ತುಂಬ ಇತ್ತು. ಮತ್ತು ದೇವಸ್ಥಾನ ಆ ದಿನ ಹೋಗಲಿಲ್ಲ, ಹೊರಗೆ ನಿಂತು ನಿದ್ದೆ ಮಾಡಲಿಲ್ಲ, ಹೊರಗೆ.
ಈಗ ಎಲ್ಲರೂ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ. ಹಾಂ ಮನೆಗೆ ಹಾನಿಯಾಗಿದೆ.
ಸ್ವಲ್ಪ ಸ್ವಲ್ಪ ಹೋಗಿದೆ. ಸೀಟೆಲ್ಲ, ಸೀಟ ಮಾಡೆಲ್ಲ ಅಳಿಸಿತ್ತು, ಅದೆಲ್ಲ ಹೋಗಿದೆ, ಸೀಟೆಲ್ಲ ಹೊಡಿಯಾಗಿದೆ.
ಪ್ರಿಯ ವೀಕ್ಷಕರೇ, ಇದು ದಕ್ಷಿಣ ಕನ್ನಡದ ಜಿಲ್ಲೆಯ ಭಾಗ ಆಗಿದ್ರೂ ಕೂಡ ಇನ್ನು ಪಕ್ಕದಲ್ಲೇ ಕೊಡಗು ಜಿಲ್ಲೆ ಇರುವಂಥದ್ದು. ಕೊಡಗು ಜಿಲ್ಲೆಯಲ್ಲಿ 6 ವರ್ಷಗಳ ಹಿಂದೆ ನಡೆದಿರುವಂತಹ ಪ್ರಕೃತಿ ದುರಂತಗಳು ಎಲ್ಲವೂ ಕೂಡ ಇಲ್ಲಿಯ ಭಾಗದ ಜನರಿಗೆ ಅರಿವಿದೆ. ಹಾಗಾಗಿ ಸಹಜವಾಗಿ ನಿರಂತರ ಮಳೆಯಾಗ್ತಾ ಇರುವಂಥ ಸಂದರ್ಭದಲ್ಲಿ ಆತಂಕದಿಂದ ಬದುಕನ್ನು ನಡೆಸ್ತಾ ಇರುವಂಥದ್ದು. ಇಲ್ಲಿರುವ 3 ಮನೆಗಳಿಗೆ ಈಗಾಗಲೇ ಪಂಚಾಯತ್ನಿಂದ ನೋಟಿಸ್ ಆಗಿದೆ. ಹಾಗಾಗಿ ಅವರು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಳ್ಳುವಂಥ ಒಂದು ಸಂದರ್ಭ ಕೂಡ ಇದೆ. ತೊಡಿಕಾನ ಗ್ರಾಮದ ಪಂಜಿಕೋಡಿಯಿಂದ ಕ್ಯಾಮರಾ ಪರ್ಸನ್ ಶ್ರೀಜಿತ್ ಸಂಪಾಜೆ, ಸುದ್ದಿ ಬಳಗದ ಕೃಷ್ಣ ಬೆಟ್ಟ, ಕುಶಾಂತ್ ಕೊರತೆಡ್ಕ, ವಿನಯ್ ಜಾಲ್ಸೂರು ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.